ಅಷ್ಟೇ ಆಗೋಯ್ತು.
ನಿಮ್ಮ Yashas Gowda ಯೂಟ್ಯೂಬ್ ಚಾನಲ್ ವೀಕ್ಷಿಸುತ್ತಿರುವ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಏನಿದು ಜೆಸಿಬಿ, ಏನಿದು ಗನ್ ಹಿಡಿದು ನಿಂತ ವ್ಯಕ್ತಿಯ ಕತೆ? ಬೆಂಗಳೂರಿನ ವೈಟ್ ಫೀಲ್ಡ್ ಒಂದರಲ್ಲಿ ನಡೆದ ಘಟನೆ. ವಾಸವಿದ್ದ ಮನೆಯ ಮೇಲೆ ರೌಡಿಗಳು ಹಾಗೂ ಜೆಸಿಬಿಗಳ ದಾಳಿ. ಹಾಗಿದ್ರೆ ವೀಕ್ಷಕರೇ, ಬೆಂಗಳೂರಲ್ಲಿ ನಮ್ಮ ತಾತ ಮುತ್ತಾತ ನಮ್ಮ ಅಪ್ಪ ಸಂಪಾದನೆ ಮಾಡಿರೋ ಆಸ್ತಿ ಕೂಡ ಸೇಫ್ ಇಲ್ವಾ? ವೀಕ್ಷಕರೇ, ನೀವು ಮನೆಯಲ್ಲಿ ಟಿವಿ ನೋಡ್ತಾ ಇರ್ತೀರೋ ಅಥವಾ ಪೇಪರ್ ಓದ್ತಾ ಇರ್ತೀರೋ, ಇದ್ದಕ್ಕಿದ್ದಂಗೆ ನಿಮ್ಮ ಮನೆ ಹತ್ರ ಜೆ ಸಿ ಬಿ ಬಂದು ನಿಮ್ಮ ಗೇಟ್ನೆಲ್ಲ ಪುಡಿ ಮಾಡಾಕಿ ನಿಮ್ಮ ಮನೆ ಒಳಗಡೆ ನೂರಾರು ಜನ ನುಗ್ಗಿ ದಾಂಧಲೆ ಮಾಡಿದ್ರೆ ದಿಢೀರಂತ ನೀವೇನ್ ಮಾಡಕ್ಕಾಗುತ್ತೆ? ಆ ಮನುಷ್ಯನ ಹತ್ರ ಇದ್ದಂತ ಲೈಸೆನ್ಸ್ ವೆಪನ್ ತಗೊಂಡು ಒಂದ್ಸಲಿ ಗಾಳಿಲಿ ಗುಂಡಾರಿಸ್ತಾನೆ. ಆ ಓನರ್ ಇದ್ದಂತ ಮನೆಗೆ ಬಂದು ಅವನ ಮನೆ ಗೇಟ್ನೆ ಪುಡಿ ಮಾಡಿ ಒಳಕ್ ಹೋದಂತ ಪುಡಿ ರೌಡಿಗಳು ಆ ಓನರ್ಗೆನೆ ಅವಾಜ್ ಹಾಕ್- ಹಾಕ್ತಾರೆ. ಯಾರಪ್ಪ ನೀವು, ಎಲ್ಲಿಂದ ಬಂದ್ರಪ್ಪ ಅಂತ ಕೇಳಿದ್ರೆ ನೀನ್ ಯಾರಲ್ಲೇ ಅಂತ ಕೇಳೋ ರೇಂಜಿಗೆ ಅವಾಜ್ ಹಾಕ್ತಾರೆ.
ಏನ್ ಪ್ರಾಬ್ಲಮ್ ಆಗಿದೆ? ಏನ್ ಪ್ರಾಬ್ಲಮ್ ಆಗಿದೆ? ಏನ್ ಪ್ರಾಬ್ಲಮ್ ಆಗಿದೆ?
ನಿನ್ ಕೊಬ್ಬು ಜಾಸ್ತಿ ಆಗ್ತಾನೆ ಇಲ್ಲಿಗೆ ಬಂದಿದ್ದು.
ಆಮೇಲೆ ನೋಡ್ಕೋತೀನಿ ನಾ ಯಾರಂತ. ನಾವು ಮಾಸ್ತಿಗೆ
ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ.
ವೀಕ್ಷಕರೇ, ಮಹಿಳೆಯರಿಗೆ ಒಂದು ಸ್ಥಾನ ಮಾನ ಗೌರವ ಕೊಟ್ಟಿರೋ ಈ ನಮ್ಮ ಭಾರತ ದೇಶದಲ್ಲಿ ಈ ಮಹಿಳೆಯರು ಕೂಡ ಪುಡಿ ರೌಡಿಗಳ ರೀತಿ ವರ್ತನೆ ಮಾಡ್ಕೊಂಡು ಆತನ ಮನೆ ಮೇಲೆ ದಾಂಧಲೆ ಮಾಡಕ್ ಬಂದಿದ್ದಾರೆ. ಏನ್ ಹೇಳ್ಬೇಕು, ನಮ್ ಭಾರತ ಸಂಸ್ಕೃತಿ ಎಲ್ಲಿವರೆಗೂ ಹೋಗ್ತಿದೆ?
ಹೇಳಿ ಹೇಳಿ ಹೇಳಿ.
ವಯಸ್ಸಾದ ಅಜ್ಜಿ ಕೂಡ ಬಂದವ್ರೆ.
ಎಲ್ಲಾರು ನಮ್ ಜಮೀನ್ ಒಳಗೆ, ಇವರು ನಮ್ ಜಮ- ಜಮೀನ್ ಒಳಗ್ ಬಂದವ್ರೆ ನೋಡಿ. ಬಿಡಲ್ಲಿ, ಹೋಗ ಆ ಕಡೆ. ಏ ಹೋಗಲ್ಲ. ಯಾರಿಗೆ ಹೇಳ್ತಾ ಇದೀಯ? ನಮ್ಮ ಮನೆಗ್ ಬಂದು ನನ್ಗೆ ಹೇಳ್ತೀಯ? ಲೇ, ಯಾರ್ ನೀನು? ನನ್ನ ಅಪ್ಪನ್ ಜಮೀನ್ ಇದು, ನಂದು. ಯಾರ್ ನೀನಪ್ಪ? ಲೇಡೀಸ್ ಇದ್ರೆ ನನ್ನ ನನ್ ಜಮೀನ್ ಒಳಗ್ ಬಂದು ನೀವು ಲೇಡೀಸ್ ಆದ್ರೆ ಏನಾದ್ರೂ ಮಾತಾಡ್ಬೋದಾ? ನಾನೇ ಮಾತಾಡ್ತೀನಿ, ಇದು ನನ್ ಮನೆ, ನನ್ ಮನೆ. ಏನ್ ಮಾತಾಡ್ತೀಯ ನೀನ್? ಯಾವನು? ಒಳ್ಳೇದು, ಇನ್ನ ಮಾತಾಡು, ಹಂಗೆ ಮಾ- ಹಂಗೆ ಮಾತಾಡು. ಅಮ್ಮ, ಅಮ್ಮ, ಸ್ಟ್ಯಾಂಡ್ ವಿತ್ ಮೀ ಮ್ಯಾನ್. ಯಾಕೆ ಎಲ್ಲ ಮುಖ ಹಚ್ಕೊಂಡಿದ್ದೀರಾ? ತೆಗಿ, ಮಾಸ್ಕ್ ತೆಗಿಬೇಕು ನೀವು ಎಲ್ಲರೂ. ನೀವು ಸ್ವಲ್ಪ ನಿಮ್ಮ ತ- ಮುಖದಲ್ಲಿ ತೋರಿಸ್ಬೇಕು. ನೀವ್ ಇದೆಲ್ಲ ಮಾಡಕ್ ಹೋಗ್ಬೇಡಿ, ನಿಮ್ ಸರಿ ಇರೋದಿಲ್ಲ ಇದು. ಏನಪ್ಪ, ಈ ಸರ್ವೆ ನಂಬರ್ ಗೊತ್ತಾ ನಿಮ್ಗೆ? ಸರ್ವೆ ನಂಬರ್ ಗೊತ್ತಾ ನಿಮ್ಗೆ? ನಿಮ್ಗೆ ಹೇಳೋದು, ಯಾರಿದು ಜಮೀನ್ದಾರ್? ಇದು ಯಾರು ಓನರ್ ಗೊತ್ತಾ ನಿಮ್ಗೆ?
ಒಂದು ಮನೆ ಬೆಳಗ್ಬೇಕಾದ್ರೆ ಹೆಣ್ಣು ಮುಖ್ಯ ಕಾರಣ ಅಂತಾರೆ. ಹೆಣ್ಣನ್ನ ಭೂಮಿ ತಾಯಿಗೆ ಹೋಲಿಸ್ತಾರೆ. ಅಂತ ಹೆಣ್ಣು ಮಕ್ಳೇ ಕಂಡೋರ್ ಮನೆ ಭೂಮಿ ಕಿತ್ಕೊಳಕ್ಕೆ ಹೋಗ್ತಾರೆ ಅಂದ್ರೆ ಇಂಥ ಹೆಣ್ಮಕ್ಳಿಗೆ ಸಮಾಜದಲ್ಲಿ ಏನಂತ ಕರಿತೀರಾ? ಯಾರೋ ಕೊಡೋ ನೂರು ಇನ್ನೂರು ರೂಪಾಯಿ ಆಸೆಗೆ ಹೆಣ್ಮಕ್ಳು ಕುಲಕ್ಕೆನೆ ಕಳಂಕ ತರೋ ಇಂಥ ಹೆಣ್ಮಕ್ಳಿಗೆ ಸಮಾಜದಲ್ಲಿ ಏನಂತೀರಾ ಫ್ರೆಂಡ್? ಕಮೆಂಟ್ ಮಾಡಿ. ಇದ್ರಲ್ಲಿ ಪೊಲೀಸ್ ಅಧಿಕಾರಿಗಳು ಕೂಡ ಶಾಮೀಲಾಗಿರ್ಬೋದಾ?
Show me the title deed.
Show me the title deeds.
ನೀವು ಫೈರ್ ಹೆಂಗ್ ಮಾಡ್ತೀರಾ ನೀವು?
That is secondary. ನೀವು you are off topic.
ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳ್ರಿ.
You are off topic. Mister Girish Naik, you are off topic. Fire as self defense. My father is seventy-two years. sixty-five people have come inside our compound.
ಬರೇ ಇದೇ ಮಾಡ್ಕೊಂತ ಇದ್ಬಿಡು ನೀನು.
sixty-five people have come into our compound.
ನೀನ್ ಹೆಂಗ್ ಫೈರ್ ಮಾಡ್ತೀರಿ?
Now ನಮ್ ತಂದೆ fired in.
ನೀವು ನೆಮ್ಮದಿಯಾಗಿ ವಾಸ ಮಾಡುತ್ತಿದ್ದ ಮನೆಯ ಒಳಗಡೆ ಏಕಾಏಕಿ ಪುಡಿ ರೌಡಿಗಳು ಜೆ ಸಿ ಬಿ ಮುಖಾಂತರ ನಿಮ್ಮ ಮನೆ ಕಾಂಪೌಂಡ್ ಡೆಮಾಲಿಷನ್ ಮಾಡ್ತಾ ಇದ್ರೆ, ನೀವು ಆತ್ಮರಕ್ಷಣೆಗೆ ಅಂತ ತಗೊಂಡಿರೋ ಲೈಸೆನ್ಸ್ಡ್ ವೆಪನ್ ಗನ್ನಿಂದ ಒಂದೇ ಒಂದು ಏರ್ ಫೈರ್ ಮಾಡಿದ್ರೆ ಇದರಲ್ಲಿ ಕಾನೂನು ಪ್ರಕಾರ ತಪ್ಪೇನೂ ಇಲ್ಲ. ಹಾಗಿದ್ರೆ ಸರ್ಕಾರ ಕಡೆಯಿಂದ ಈ ಲೈಸೆನ್ಸ್ಡ್ ವೆಪನ್ ನ ಏನ್ ಓತಿಕೆತ ಹೊಡೆಯಕ್ ಕೊಡ್ತೀರಾ? ವೀಕ್ಷಕರೇ, ನಮ್ಮ ಕರ್ನಾಟಕದ ಪೊಲೀಸ್ ಆಫೀಸರು, ಎಷ್ಟೋ ಪೊಲೀಸ್ ಆಫೀಸರು ತನ್ನ ಪ್ರಾಣನೇ ಮುಡಿಪಿಟ್ಟು ಕರ್ತವ್ಯ ನಿಷ್ಠೆಗೋಸ್ಕರ ಹೋರಾಡಿದ್ದಾರೆ. ಆದ್ರೆ ಇಂಥ ಪೊಲೀಸ್ ಆಫೀಸರ್ಗಳಿಂದ ಅಂತ ದಕ್ಷ ಅಧಿಕಾರಿಗಳು ಮರ್ಯಾದೆ ಹೋಗ್ತಾ ಇದೆ. ಬಂದಿದ್ದಂತ ಪುಡಿ ರೌಡಿಗಳ ಅಟ್ಟಹಾಸ ಇಲ್ಲಿವರೆಗೂ ಇತ್ತು ಅಂದ್ರೆ ಪೊಲೀಸ್ ಆಫೀಸರ್ ಮುಂದೆನೆ ಆ ಮನೆ ಓನರ್ ಹೆಂಡತಿ ನೋಡಿದ್ದಾರೆ. ಅವರ ಮನೆಗೆ ನುಗ್ಗಿದ್ದಲ್ದೆ ಅವರ ಮನೆ ಓನರ್ಗೆ ಹೊಡಿತಿರೋ ದೃಶ್ಯ ಪೊಲೀಸ್ ಆಫೀಸರ್ ಮುಂದೆನೆ. ಪೊಲೀಸ್ ಆಫೀಸರ್ ಏನ್ ಮಾಡ್ತಾ ಇದ್ದಾರೆ? ಅಷ್ಟು ಜನ ದಡುತಿ ಹೆಂಗಸರುಗಳು ಆ ಒಂದು ಹೆಣ್ಣು ಹುಡುಗಿ ಮೇಲೆ ಬಿದ್ರೆ ಆ ಹುಡುಗಿ ತಾನೇ ಏನ್ ಮಾಡಕ್ಕಾಗುತ್ತೆ? ಅದ್ರಲ್ಲೂ ಇಲ್ಲಿ ಬಂದಿದ್ದವರೆಲ್ಲ ತಮಿಳಿಯನ್ಸೆ.
ನೀವ್ಯಾರು?
ಗನ್ ತಗೊಂಡು ಫೈರ್ ಮಾಡ್ಬಿಟ್ರೆ ಓಡ್ಬಿಡ್ತಾರಾ?
ನೀವ್ಯಾರು? ನೀವ್ಯಾರು?
ಓಡ್ಬಿಡ್ತಾರಾ?
ನೀವ್ಯಾರು?
ನಾವು ಕಂಪ್ನಿ ಕಡೆಯಿಂದ.
ಯಾವ ಕಂಪನಿ ಕಡೆ?
ಯಾಕೆ ನಿಮ್ಗೆ ಗೊತ್ತಲ್ವಾ?
ಇಲ್ಲ, ನನ್ಗೆ ಗೊತ್ತಿಲ್ಲ.
ನಿಮ್ಗೆ ಗೊತ್ತಲ್ವಾ?
ನೀವ್ ಹೇಳ್ತಾ ಇದ್ರಲ್ಲ, ನೀವ್ ಹೇಳಿ, ನಿಮ್ಗೆ ಏನಾದ್ರು ಹಕ್ಕಿದ್ರೆ ಹೇಳಿ.
ನಿಮ್ಗೆ ಗೊತ್ತಲ್ವಾ? ಈ ಪ್ರಾಪರ್ಟಿ ಓನರ್ ಕಡೆಯಿಂದ ನಾವು, ಆಯ್ತಾ?
ತಾವ್ ಯಾರು? ಬಾಸ್, ಕ್ರಿಮಿನಲ್ ಕೇಸ್ ನಡೀತಿದೆ.
ಯಾವ್ದ ಕಂಪ್ನಿ ಕಾನೂನು ಪ್ರಕಾರವಾಗಿ ಹೋರಾಟ ಮಾಡೋದ್ ನೋಡಿದೀನಿ. ಪುಡಿ ರೌಡಿಗಳನ್ನ ಕರ್ಕೊಂಬಂದು ಒಬ್ರು ಮನೆ ಹೊಡೆದಾಕೋದು ಯಾವ ಕಂಪ್ನಿ ಅದು? ಅದಕ್ಕೆ ಪೊಲೀಸ್ ಅಪ್ಪನ್ ಸಪೋರ್ಟ್. ಹಾಗಿದ್ರೆ ಈ ಮನೆ ಓನರ್ ಏನಂತ ಹೇಳ್ತಾರೆ ಅಂತ ಕೇಳ್ಕೊಂಬರೋಣ ಬನ್ನಿ.
ಈ ಜಮೀನಲ್ಲಿ ನಾನು ಹುಟ್ಟು ಬೆಳೆದಿದ್ದ ಜಮೀನು. ನಾನು ಈಗ ಮೂವತ್ತ ನಾಲ್ಕು ವರ್ಷ. ಈ ಜಮೀನು ನಮ್ಮ ತಂದೆ ತಾಯಿ ಖರೀದಿಸಿದರು ಸಾವಿರದ ಒಂಬೈನೂರ ಎಂಬತ್ತ ಆರಲ್ಲಿ ನಮ್ಮ ಅಜ್ಜಿಯ ಹೆಸರಲ್ಲಿ. ತೊಂಬತ್ತೈದಲ್ಲಿ ನಮ್ಮ ಅಜ್ಜಿ, ನಮ್ಮ ತಂದೆ, ನಮ್ಮ ತಾಯಿ ಅವರು ಮಾರಾಟ ಮಾಡೋಣ ಅಂತ ಒಂದು ಡಿಸಿಷನಿಗೆ ಬಂದರು. ಹಾಗೆ ಯಾರೋ ಒಬ್ಬ ಅನ್ನೋನ್ ಪರ್ಸನ್, ನಮ್ಮ ಜವಾಹರ್ ಗೋಪಾಲ್ ಯಾರೋ ನಮ್ಮ ಫೆದರ್ ಲೈಟ್ ಚೇರ್ಮನ್ ನಮಗೆ ಅಪ್ರೋಚ್ ಮಾಡಿದ್ರು. ಯಾರು ನಮ್ಮ ತಂದೆ ತಾಯಿಗೆ ಮತ್ತೆ ನಮ್ಮ ಅಜ್ಜಿಗೆ, ನಾನು ಮಾರಾಟ ಮಾಡಿ ಕೊಡ್ತೇನೆ ನಿಮಗೆ, ನೀವು ನನಗೆ ಜಿ ಪಿ ಎ ಕೊಡಿ. ನಮ್ಮ ತಾ ಅಜ್ಜಿಗೆ ಆರ್ಥ್ರೈಟಿಸ್ ಆಗಿತ್ತು, ಅವರು ಜಾಸ್ತಿ ಓಡಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಜಿ ಪಿ ಎ ಕೊಟ್ಟರು ಅವರು, ನಮ್ಮ ತಂದೆ ತಾಯಿ ಮತ್ತೆ ನಮ್ಮ ಅಜ್ಜಿಯವರು. ಬಟ್ ಅದರಲ್ಲಿ ಅಮೌಂಟ್ ಬಗ್ಗೆ ಏನೂ ಇಲ್ಲ. ನಮ್ಮ ಹತ್ರ ಫೋಟೋ ಕಾಪಿ ಇದೆ, ಅದ್ರದ್ದು ರಿಜಿಸ್ಟ್ರೇಷನ್ ಆಗಿರಲಿಲ್ಲ, ಏನಿಲ್ಲ. ಪಾರ್ಟಿನ ಇಂಟ್ರಡ್ಯೂಸ್ ಮಾಡಿ ಆಮೇಲೆ ನಾವು ಮುಂದುವರ್ಸೋಣ ಅಂತ ಈ ಜವಾಹರ್ ಗೋಪಾಲ್ ಹೇಳಿದ್ದು ಆ ಸಮಯದಲ್ಲಿ. ಇವ್ರು ಏನು ಮಾಡಿದ್ದಾರೆ, ಈ ninety five G P A ಉಪಯೋಗಿಸಿದ್ದು ಟೂ ತೌಸಂಡ್ ಫೈವಲ್ಲಿ, ಎರಡು ಸಾವಿರದ ಐದಲ್ಲಿ ನಮ್ಮ ಆ, ಅಜ್ಜಿ ಅವರು ತೀರೋಗಿದ್ದು ನೈನ್ಟೀನ್ ನೈಂಟಿ ಸೆವೆನಲ್ಲಿ. ಟೂ ತೌಸಂಡ್ ಫೈವಲ್ಲಿ ಎಂಟು ವರ್ಷ ನಂತರ ತೀರೋಗಿದ್ರು. ನಂತರ ಜವಾಹರ್ ಗೋಪಾಲ್ ಅವರ ತಾಯಿಯ ಹೆಸರಲ್ಲಿ ಹಾಕಿದ್ದು ಈ ಸೇಲ್ ಡೀಡ್. ಈ ಜಮೀನಿಗೆ ಫ್ರಾಡ್ಯುಲೆಂಟ್ ಅಂತ ಪ್ರೂವ್ ಆಗಿದ್ದು ಕ್ರಿಮಿನಲ್ ಕೇಸ್ ವೈಟ್ಫೀಲ್ಡ್ ಪೊಲೀಸ್ ಠಾಣೆಯಲ್ಲಿ ಚಾರ್ಜ್ ಶೀಟ್ ಸಮೇತ ಆಗಿದೆ. ಅದ ನಂತರ ಈ ಸೇಲ್ ಡೀಡು not valid ಅಂತ it is it is known as a fact.
ಹ್ಮ್ ಹ್ಮ್
ಅದು ನಮ್ಮ ಪೊಲೀಸ್ ಅವರು ಪ್ರೂವ್ ಮಾಡಿದ್ದಾರೆ that it is investigation basis ಪ್ರಕಾರ ಇದು ಕಂಪ್ಲೀಟ್ಲಿ ಫಾರ್ಜ್ಡ್ ಅಂತ. ಈಗ ಈ ಅಪ್ಪ ಜವಾಹರ್ ಗೋಪಾಲು ಪ್ಲಸ್ ಅವರು ತಂದಿರುವ ಸಿಕ್ಸ್ಟಿ ಟು ಸೆವೆಂಟಿ ಮೆಂಬರ್ಸ್ ನಿನ್ನೆ ಈ ಸೇಲ್ ಡೀಡನ್ನು ತೋರಿಸಿ ನಮ್ಮ ಮನೆಯ ಮುಂದೆ ನುಗ್ಗಿ, ನಿಮಗೆ ವಿಡಿಯೋ ನೋಡಿರ್ತೀರಾ, ನಾನು ಕಳ್ಸಿದ್ದೀನಿ ನಿಮಗೆ.
ಈಗ ವಿಶಾಲ್, ನೀವ್ ಹೇಳ್ದ ಹಾಗೆ
ಆ ಬುಲ್ಡೋಸರ್ ತಗೊಂಡು ನನ್ನ ಪ್ರಕಾರ they are nothing but ಅವರು ರೌಡಿ ಶೀಟ್ರು. ಈಗ ಅವರು ತಂದಿರೋದು ಮ್ಯಾನ್ ಪವರ್. ನಾವು ಮನೆಯಲ್ಲಿರೋದು ನಾಲ್ಕು ಜನ.
ಹ್ಮ್
ನಾಲ್ಕು ಜನಕ್ಕೆ ಈಗ ಎಂಬತ್ತು ಜನ ಬಂದರೆ ನಾವು ಏನಂತ ಮಾಡಬಹುದು? ಆ್ಯಸ್ ಅ ಫೋರ್ಸ್ ಅವರು ಎಲ್ಲ ಒಟ್ಟಿಗೆ ವಿತ್ ಮಷಿನರಿ, ಮೂರು J C B, dumper truck, tractor, Omni, material, construction material auto ಅಲ್ಲಿ ತಗೊಬಂದಿದ್ದಾರೆ ಇವರು.
hmm
ಒಂದೇ ಸರಿ ಇನ್ ಮ್ಯಾಟರ್ ಆಫ್ ಹತ್ತು ನಿಮಿಷದಲ್ಲಿ ಇವ್ರು ಎಲ್ಲ ಒಳಗೆ ಬಂದು ನಮಗೆ ಓವರ್ ಪವರ್ ಮಾಡಿದ್ದಾರೆ.
ಹ್ಮ್.
ಆ ಕ್ಷಣಕ್ಕೆ ನಾವು ಒನ್ ಒನ್ ಟೂ ನಂಬರ್ಗೆ ಫೋನ್ ಮಾಡಿ ಆ, ಹೊಯ್ಸಳ ಕರೆಸಿದ್ವಿ.